Ravi Girija ಅಣ್ಣ ತಂಗಿ ಇಬ್ಬರೂ ಹೊರಗೆ ಆಟಾಡ್ತಾ ಇದ್ರು. ಲಲಿತಾ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸುರೇಶ್ ನೈಟ್ ಡ್ಯೂಟಿ ಮಾಡ್ಕೊಂಡು ಮಾರ್ನಿಂಗ್ ಮನೆಗೆ ಬಂದ. ಲಲಿತಾ, ಗುಡ್ ಮಾರ್ನಿಂಗ್. ಏನ್ ಮಾಡ್ತಾ ಇದ್ದೀಯಾ? ಹಾಯ್ ರೀ, ಬಂದ್ರಾ? ಮಕ್ಳಿಗೆ ಇವತ್ತಿಂದ ರಜೆ ಕೊಟ್ಟಿದ್ದಾರೆ, ಅದಕ್ಕೇನೆ ಅವರಿಬ್ರು ಬೆಳಿಗ್ಗೆ ಬೇಗನೆ ಎದ್ದು ಹೊರಗಡೆ ಆಟಾಡ್ತಾ ಇದ್ದಾರೆ. ಅವರಿಗೆ ಸ್ಕೂಲ್ ಇದ್ದಿದ್ರೆ ನಾವೇ ಅವ್ರನ್ನ ಗೆಂಜಿ ಗೆಂಜಿ ಎಬ್ಬಿಸ್ತಾ ಇರ್ಬೇಕು. ಮಕ್ಳು ರಜೆ ಇರುವಾಗ ಹಾಗೆ ತಾನೆ ಲಲಿತಾ? ನೀನು ಸಣ್ಣವಳಾಗಿದ್ದಾಗ ಕೂಡ ರಜೆಯಲ್ಲಿ ಎಷ್ಟು ಗೋಳೊಯ್ಕೋತಾ ಇದ್ದೋ ಏನೋ, ಇವಾಗ ನೀನು ಇಷ್ಟು ದೂರ ಮಾತಾಡ್ತಾ ಇದ್ದೀಯಾ. ರೀ, ನಾನೇನು ಇಲ್ಲ ಅಂತ ಹೇಳಿದ್ನಾ? ಹೊರಗಡೆ ಬಿಸಿಲು ಜಾಸ್ತಿ ಹೊಡಿತಾ ಇದೆಯಲ್ವಾ? ಈ ಬಿಸಿಲಲ್ಲಿ ಮಕ್ಕಳು ಆಟ ಆಡಿದ್ರೆ ಆಮೇಲೆ ಅವರಿಗೆ ಮತ್ತೆ ಆರೋಗ್ಯಕ್ಕೆ ಹಾನಿಕಾರತನೇ ಆಗುತ್ತೆ. ಸರಿ ಸರಿ, ಮಕ್ಕಳ ಗೋಳಿಂದ ಹೊರಗೆ ಬಂದು ನನಗೆ ಬಿಸಿ ಬಿಸಿ ಕಾಫಿ ಮಾಡಿ ಕೊಡ್ತೀಯಾ? ತಲೆನೋವಾಗ್ತಿದೆ. ಆಗ ಲಲಿತಾ ಕಿಚನ್ಗೆ ಹೋಗಿ ಕಾಫಿ ಮಾಡ್ಕೊಂಬಂದ್ಲು. ಸುರೇಶ್ ಕೈಯಲ್ಲಿ ತಗೊಂಬಂದು ಕಾಫಿ ಕೊಟ್ಲು. ಸುರೇಶ್ ಏನೋ ಗಾಢವಾಗಿ ಆಲೋಚನೆ ಮಾಡ್ತಿದ್ದ. ಯಾವಾಗ್ಲೂ ಆಫೀಸಿಂದ ಬಂದಾಗ ತುಂಬಾ ಆಕ್ಟಿವ್ ಆಗಿರ್ತಾರೆ, ಇವತ್ತೇನೋ ಏನೋ ಆಲೋಚನೆ ಮಾಡ್ಕೊಂಡಿದ್ದಾರೆ. ಸುರೇಶ್ ಕಾಫಿ ಕುಡ್ದಾದ್ಮೇಲೆ ಲಲಿತನ್ ಜೊತೆ ಹೀಗೆ ಹೇಳ್ದ, ಲಲಿತಾ, ಇವತ್ತು ನನ್ ಮನ್ಸು ಯಾಕೋ ಭಾರ ಅನ್ಸ್ತಾ ಇದೆ. ಮದರ್ಸ್ ಡೇಗೆ ಎಲ್ಲ ಫ್ರೆಂಡ್ಸುಗಳು ಅವರವರ ತಾಯಿಯಂದಿರಿಗೆ ಗಿಫ್ಟ್ನ ರೆಡಿ ಮಾಡ್ತಿದ್ದಾರೆ. ನಂಗೆ ಬೇಜಾರಾಗ್ತಿದೆ. ನನಗೂ ಕೂಡ ಒಂದು ಗಿಫ್ಟ್ ಆರ್ಡರ್ ಮಾಡಬೇಕು ಅಂತ ಇತ್ತು, ಆದ್ರೆ ನನಗೆ ಅದೃಷ್ಟ ಇಲ್ವೇ. ರೀ, ಅದಕ್ಕೇನ್ರಿ, ನೀವು ಏನು ಬೇಜಾರು ಮಾಡಬೇಡಿ. ನಿಮ್ಮ ಅಮ್ಮನ್ಗೆ ನೀವು ಅಂದ್ರೆ ತುಂಬಾ ಇಷ್ಟ. ಅವ್ರಿಗಿಷ್ಟ ಇಲ್ಲದೆ ನೀವು ಮದುವೆ ಮಾಡ್ಕೊಂಡ್ರಲ್ವಾ? ಸರಿ ರೀ, ಒಂದು ಒಳ್ಳೆ ಗಿಫ್ಟ್ನ ಆರ್ಡರ್ ಮಾಡಿ ನಿಮ್ಮ ಅಮ್ಮನ ಕೈಗೆ ತಗೊಂಡೋಗಿ ಕೊಡಿ. ನಿಮ್ಮಮ್ಮ ಕೂಡ ಮಗ ಗಿಫ್ಟ್ ತಂದಿದ್ದಾನೆ ಅಂತ ಸಂತೋಷದಿಂದ ನಿಮ್ಮನ್ನ ಕರೀತಾರೆ. ಲಲಿತಾ, ನಿನಗೆ ನಮ್ಮ ಅಮ್ಮನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಅಮ್ಮನ್ಗೆ ಕೋಪ ಜಾಸ್ತಿ, ರೋಷನೂ ಜಾಸ್ತಿ. ಗಿಫ್ಟ್ ತೆಗೆದು ನನ್ನ ಮುಖಕ್ಕೆ ಎಸಿತಾರೆ. ರೀ, ನೀವ್ಯಾಕೆ ಹಾಗೆಲ್ಲ ಆಲೋಚನೆ ಮಾಡ್ತೀರಾ? ಅವರು ಮನ್ಸು ಬದಲಾಯಿಸಿರ್ಬೋದು, ಅಥವಾ ಇಷ್ಟು ದಿನ ಆಯ್ತಲ್ವಾ, ಎಲ್ಲವನ್ನೂ ಮರ್ತಿರ್ಬೋದು. ನನ್ ಬಗ್ಗೆ ನನ್ ಮಗನಿಗೆ ಆಲೋಚನೆನೇ ಇಲ್ಲ, ಅದಕ್ಕೆ ನನ್ ಬಳಿ ಬರ್ಲಿಲ್ಲ ಅಂತ ಕೂಡ ತಿಳ್ಕೊಂಡಿರ್ಬೋದು. ಆನಂತರ ಸುರೇಶ್ ಮತ್ತೆ ಆಫೀಸಿಗೆ ಹೊರಟೋದ. ಸುರೇಶನ ತಂದೆ ಪಾಪಾರಾವ್, ತಾಯಿ ಸುಜಾತ ತನ್ನ ಮಗ ತಮಗೆ ಇಷ್ಟ ಇಲ್ಲದೆ ಮದುವೆ ಮಾಡ್ಕೊಂಡ ಅಂತ ಪಕ್ಕದೂರಲ್ಲಿದ್ರು. ಸುಜಾತನಿಗೆ ಹಣದ ಮೇಲೆ ಆಸೆ, ಯಾವಾಗ್ಲೂ ಮೇಕಪ್ ಮಾಡ್ಕೊಂಡು ಸುಂದರವಾಗಿ ಇರ್ತಾರೆ. ತಾನು ತೋರಿಸಿದಂತಹ ಶ್ರೀಮಂತ ಹುಡುಗಿನ ಮದುವೆಯಾಗಿಲ್ಲ ಅಂತ ಸುರೇಶ್ ಮೇಲೆ ಕೋಪ. ಲಲಿತಾ ಅವಳ ಮನೆಯಲ್ಲಿ ಅತ್ತೆಗೆ ತನ್ನ ಮಗ ತನಗೆ ಇಷ್ಟ ಇಲ್ಲದೆ ಇರುವ ಹುಡುಗಿನ ಮದುವೆ ಮಾಡ್ಕೊಂಡ, ಶ್ರೀಮಂತ ಹುಡುಗಿನ ಮದುವೆ ಮಾಡ್ಕೊಂಡಿಲ್ಲ ಅಂತ ನಮ್ಮ ಅತ್ತೆಗೆ ನನ್ನ ಗಂಡನ ಮೇಲೆ ತುಂಬಾನೇ ಕೋಪ ಇದೆ. ಸುರೇಶ್ ಅವರ ತಾಯಿನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ಇದೆಲ್ಲದಕ್ಕೂ ನಾನೇ ತಾನೇ ಕಾರಣ, ನನ್ನಿಂದ ತಾನೇ ಇದೆಲ್ಲ ಹೀಗೆ ಆಯಿತು. ಸುರೇಶ್ ನನ್ನ ಮದುವೆ ಮಾಡ್ಕೊಳ್ಳೋದಿದ್ರೆ ಈ ರೀತಿ ಸಮಸ್ಯೆ ಎಲ್ಲ ಬರ್ತಾನೆ ಇರ್ಲಿಲ್ಲ.
ಅಷ್ಟರಲ್ಲಿ ಸುರೇಶ್ ಮನೆಗೆ ಬಂದು ತುಂಬಾ ಸಂತೋಷದಿಂದ, ಏ ಚಿನ್ನ, ಅಡಿಗೆ ಮನೆಯಲ್ಲಿ ಏನ್ ಮಾಡ್ತಾ ಇದ್ದೀಯಾ? ಬೇಗ ಹೊರಗಡೆ ಬಾ, ನಿನ್ ಗಂಡ ಬಂದಿದ್ದೀನಿ. ಲಲಿತಾ ಅಡುಗೆ ಮನೆಯಿಂದ ಹೊರಗಡೆ ಬಂದು, ಏನ್ರಿ ಬರ್ತಾ ಬರ್ತಾನೆ ತುಂಬಾ ಸಂತೋಷದಿಂದ ಓಡೋಡಿ ಬರ್ತಾ ಇದ್ದೀರಾ? ನಿಮ್ ಮುಖ ಸಮುದ್ರದಂಗೆ, ನಿಮ್ ಮುಖದಲ್ಲಿ ಸಂತೋಷ ಉಕ್ಕಿ ಹರಿತಿದೆ. ಏನ್ ಲಲಿತಾ, ನಾನ್ ಬರುವಾಗ ನನ್ ಕೈಯಲ್ಲಿರುವ ಗಿಫ್ಟ್ನ ನೀನ್ ನೋಡಿಲ್ವಾ? ನೀನು ಹೇಳಿದ್ರಿಂದ ತಾನೇ ನಾನು ನಮ್ಮಮ್ಮನ್ಗೋಸ್ಕರ ಒಂದು ಗಿಫ್ಟ್ ತಗೊಂಡೆ. ಆ ಗಿಫ್ಟ್ನ ನಮ್ಮಮ್ಮನ್ಗೆ ಇವತ್ತು ತಗೊಂಡೋಗಿ ಕೊಡ್ತಾ ಇದ್ದೀನಿ. ಎಷ್ಟೋ ವರ್ಷಗಳ ನಂತರ ನಮ್ಮಮ್ಮನ ಇವತ್ತು ನೋಡೋಕ್ ಹೋಗ್ತಿದ್ದೀನಿ. ತುಂಬಾ ಸಂತೋಷ ಕಣ್ರಿ, ನೀವು ನಿಮ್ಮಪ್ಪ ಅಮ್ಮ ಎಲ್ಲರೂ ಜೊತೆ ಸೇರ್ಬೇಕು ಅಂತ ತಾನೇ ನನಗೂ ಆಸೆ. ಲಲಿತಾ, ನಿನ್ ಕನ್ಸು ಕೂಡ ಬೇಗ ಈಡೇರುತ್ತೆ. ಇನ್ ಮುಂದೆ ನಮ್ ತಂದೆ ತಾಯಿ ಜೊತೆ ಹೋಗಿ ಬಂದ್ಮೇಲೆ ನಾವೆಲ್ಲರೂ ಒಂದೇ ಮನೆಯಲ್ಲಿ ಇರ್ಬೇಕಾಗುತ್ತೆ. ಪಪ್ಪ, ಇವತ್ತು ನಿಮ್ ಜೊತೆ ನಾವು ಬರ್ತೀವಿ. ನೀವು ಯಾವಾಗ ನೋಡಿದ್ರು ಕೆಲ್ಸ ಕೆಲ್ಸ ಅಂತ ಹೋಗ್ತಾನೆ ಇರ್ತೀರಾ. ನಮ್ನ ಇದುವರೆಗೂ ಎಲ್ಲೂ ಕರ್ಕೊಂಡೋಗಿಲ್ಲ. ಪಕ್ಕದ ಮನೆ ಸುಶಾಂತು ಅವನ ಅಜ್ಜಿ ತಾತನ್ ಜೊತೆ ತುಂಬಾ ಸಂತೋಷದಿಂದ ಆಟಾಡ್ತಾನೆ. ಆದ್ರೆ ನಮ್ನ ಮುದ್ ಮಾಡ್ಲಿಕ್ಕೆ ಮಾತ್ರ ಅಜ್ಜಿ ತಾತ ಯಾರು ನಮ್ಗೆ ಇಲ್ಲ. ನಾನು ನಿಮ್ಮ ಅಜ್ಜಿ ತಾತನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ಅವರು ಕೂಡ ನಿಮ್ನ ಬಂದ್ ನೋಡ್ತಾರೆ. ಹೌದಾ ಅಪ್ಪ? ಹಾಗಾದ್ರೆ ನಾವು ಕೂಡ ನಿಮ್ ಜೊತೆ ಬರ್ತೀವಿ ಅಜ್ಜಿ ತಾತನ ನೋಡ್ಲಿಕ್ಕೆ. ನೀವಿಬ್ರು ಅಲ್ಲಿ ತನಕ ಹೋಗ್ಬಾರ್ದಮ್ಮ, ಅಜ್ಜಿ ತಾತ ತುಂಬಾ ದೂರದಲ್ಲಿದ್ದಾರೆ, ಅವ್ರು ನಿಮ್ನ ನೋಡ್ಲಿಕ್ಕೆ ಇಲ್ಲೇ ಬರ್ತಾರೆ. ಗಿಫ್ಟನ್ನು ತೆಗೆದುಕೊಂಡು ಸುಜಾತನ ಮನೆಗೆ ಹೋದ. ಮನೆ ಲಾಕ್ ಹಾಕಿರುವುದನ್ನು ನೋಡಿದ. ಸುರೇಶ್ ಅಮ್ಮ ಅಮ್ಮ ಅಂತ ಕರಿತಾ ಇದ್ದ. ಆದ್ರೆ ಸುಜಾತ ಬಾಗಿಲು ತೆಗಿಲೇ ಇಲ್ಲ. ಕಾಲಿಂಗ್ ಬೆಲ್ ಮಾಡ್ದ. ಪಾಪಾರು ಡೋರ್ ತೆಗೆದು ಹೊರಗೆ ಬಂದ್ರು. ಮಗನನ್ನು ನೋಡಿದ ತಕ್ಷಣ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಹಾಗೇನೆ ನಿಂತು ಹೋದ್ರು. ಅಪ್ಪ, ನಾನು ಯಾರು ಅಂತ ಇನ್ನೂ ಗೊತ್ತಾಗಿಲ್ವಾ? ನಾನೇ ನಿಮ್ ಮಗ ಸುರೇಶ್. ಅಮ್ಮ ಎಲ್ಲಿ? ಅಮ್ಮನಿಗೆ ನನ್ ಮೇಲೆ ಇನ್ನೂ ಕೋಪ ಕಡಿಮೆ ಆಗಿಲ್ವಾ? ಅಪ್ಪ, ಇವತ್ತು ಮದರ್ಸ್ ಡೇ, ಅಮ್ಮನಿಗೆ ಗಿಫ್ಟ್ ತಂದಿದ್ದೀನಿ. ಇಲ್ ನೋಡೋ, ನಿಮ್ಮ ಅಮ್ಮನ ಸಂಗತಿ ಆಮೇಲೆ ಇರ್ಲಿ. ನನ್ ಸೊಸೆ ಹೇಗಿದ್ದಾಳೆ? ಚೆನ್ನಾಗಿದ್ದಾಳಾ? ಎಷ್ಟು ದಿನ ಆಯ್ತು ಕಣೋ ನಿನ್ನ ನೋಡಿ. ಹಾಗೆ ಅಂತ ಹತ್ರ ಹೋಗಿ ತಬ್ಬಿಕೊಂಡ್ರು. ಅಪ್ಪ, ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಹೇಳಲಿಕ್ಕೆ ಮರ್ತ್ಬಿಟ್ಟೆ, ನನ್ ಮಗ ಮಗಳು ನಿಮ್ನ ನೋಡ್ಬೇಕು ಅಂತ ತುಂಬಾ ಆಸೆಯಲ್ಲಿದ್ದಾರೆ. ಹೌದಾ ಸುರೇಶ್, ಮೊಮ್ಮಗ ಮೊಮ್ಮಗಳು ಕೂಡ ಇದ್ದಾರಾ? ಅವ್ರ ಜೊತೆ ಆಟ ಆಡುವ ಭಾಗ್ಯನ ದೇವ್ರು ನಂಗೆ ಕೊಡ್ಲಿಲ್ಲ. ಮನೆಯೊಳಗೆ ಪೂಜೆ ಮಾಡ್ತಾ ಇದ್ದ ಸುಜಾತ, ಏನ್ರಿ ಬಾಗಿಲು ತೆಗ್ದು ಇಷ್ಟೊತ್ತಾದ್ರೂ ಯಾರ್ ಜೊತೆ ಮಾತಾಡ್ತಿದ್ದೀರಾ? ಹಾಗೆ ಯಾರ್ರೀ ಬಂದಿದ್ದಾರೆ? ಯಾರ್ ಬಂದಿದ್ದಾರೆ ಅಂತ ನೀನೇ ಹೊರಗಡೆ ಬಂದ್ ನೋಡು, ನಿನಗೆ ಸಡನ್ ಸರ್ಪ್ರೈಸ್. ಏನ್ರಿ ಆ ಸರ್ಪ್ರೈಸ್? ಹಾಗೆ ಹೇಳಿ ಹೊರಗಡೆ ಬಂದ್ಲು. ಹೊರಗಡೆ ಬಂದು ನೋಡಿದಾಗ ಸುರೇಶ್ ಇದ್ದ. ಸುಜಾತ ಕೋಪದಿಂದ, ರೀ, ನಮ್ನ ಬೇಡ ಅಂತ ಎತ್ತಿ ಬಿಸಾಕಿ ಹೋದವನ್ ಜೊತೆ ನಿಮ್ಗೇನ್ರಿ ಮಾತು? ಅವನ್ನ ಮೊದ್ಲು ಇಲ್ಲಿಂದ ಹೋಗ್ಲಿಕ್ಕೇಳ್ರಿ.
ಅಮ್ಮ, ನನ್ನನ್ನು ಕ್ಷಮಿಸಿ ಹಾಗೆ ಅಂತ ಸುರೇಶ್ ತಾಯಿಯ ಕಾಲಿಗೆ ಬಿದ್ದ. ಅಮ್ಮ, ಇವತ್ತು ಮದರ್ಸ್ ಡೇ, ನಿಮ್ಗೋಸ್ಕರ ನಾನು ಗಿಫ್ಟ್ ತಂದಿದ್ದೀನಿ. Happy mother's day. ನನ್ನ ಮನೆಗೆ ನೀವಿಬ್ರು ಬನ್ನಿಮ್ಮ. ಏನು, ನಾನು ನಿನ್ ಮನೆಗೆ ಬರ್ಬೇಕಾ? ಅದು ನಡೆಯದಿರುವ ವಿಷಯ. ನನ್ ಜೀವ ಇರುವ ತನಕ ನಿನ್ ಮನೆ ಕಡೆ ಬರದಿಲ್ಲ. ಒಬ್ಳು ಬಡ ಹುಡುಗಿನ ಮದ್ವೆ ಮಾಡ್ಕೊಂಡು ಬಡವನಾಗಿಯೇ ಇದ್ದೀಯಾ. ನೀನ್ ಯಾವಾಗ ಶ್ರೀಮಂತನಾಗ್ತೀಯೋ ಆವಾಗ ಬರ್ತೀನಿ. ಇವಾಗ ಇಲ್ಲಿಂದ ಹೊರಟೋಗೋ. ಪಾಪ ಸುರೇಶ್ ಬೇಜಾರ್ ಮಾಡ್ಕೊಂಡು ಗಿಫ್ಟ್ ಅಲ್ಲೇ ಇಟ್ಟು ಹೊರಟು ಹೋದ. ಸುಜಾತ, ನೀನು ಮಾಡಿರುವ ವಿಚಾರ ಇವತ್ತು ನನಗೆ ಇಷ್ಟನೇ ಆಗ್ಲಿಲ್ಲ. ಅವನು ಮಾಡಿದ ತಪ್ಪಿಗೆ ನಿನ್ ಜೊತೆ ಕ್ಷಮೆ ಕೇಳಿ ನಿನ್ ಕಾಲಿಗೆ ಬಂದು ಬಿದ್ದ. ಆದ್ರೆ ನೀನೇನ್ ಮಾಡ್ದೆ? ಅವನ್ನ ಬೇಡ ಅಂತ ತಿರುಗಿ ವಾಪಸ್ ಕಳಿಸ್ಬಿಟ್ಟೆ. ಅವನು ನಮ್ಮ ಮಗ ಕಣೆ, ನಮಗೆ ಇರುವಂತಹ ಒಬ್ನೇ ಒಬ್ಬ ಮಗ, ನಮ್ಮ ರಕ್ತ ಸಂಬಂಧ. ಅವನ್ನ ಕಳಿಸ್ಲಿಕ್ಕೆ ಹೇಗೇನೆ ನಿಂಗ್ ಮನ್ಸ್ ಬಂತು? ರೀ, ಒಬ್ಬ ತಂದೆಯಾಗಿ ನಿಮಗೇನೆ ಇಷ್ಟೊಂದು ಬೇಜಾರಾಗುವಾಗ ನನ್ನ ತಾಯಿಯಾಗಿ ಎಷ್ಟು ದುಃಖ ಆಗ್ಬೇಕು. ನಿಮಗೆ ಮಾತ್ರ ಅಲ್ಲರಿ ಬೇಜಾರು, ಅವನಾಗೆ ಕಳಿಸುವಾಗ ನನಗೂ ದುಃಖ ಆಯಿತು. ಅವತ್ತು ಅವ್ನು ಮಾಡಿರೋ ಕೆಲಸ ನೋಡಿದ್ರೆ ಬೇಜಾರಾಗದೆ ಇರುತ್ತಾ? ನಾನು ಅವನ್ನ ಮನೆಯೊಳಗೆ ಕರ್ಕೊಂಡ್ರೆ ಅವನು ಹಾಗೇನೆ ಇದ್ದೋಗ್ತಾನೆ. ಮನೆಯೊಳಗೆ ಕರ್ಕೊಳ್ಳೋದಿದ್ರೆ ಕೋಪದಿಂದ ಶ್ರೀಮಂತನಾಗ್ತಾನೆ. ನಿನ್ನೊಳಗೆ ಇಂಥ ಒಂದು ಮನಸ್ಸು ಇದೆ ಅಂತ ನಾನು ಕೂಡ ಇವತ್ತೇ ತಿಳ್ಕೊಂಡೆ. ನೀನು ಹೊರಗಡೆ ಇಷ್ಟೊಂದು ಹಾರಾಡಿದ್ರೂ ನಿನ್ ಮನ್ಸು ತುಂಬಾ ಹೂವಿನಂತೆ ಕಣೆ. ಏನಿದ್ರೂ ನಾವು ನಮ್ಮ ಮಗನ್ನ ಹೋಗಿ ನೋಡ್ಲೇಬೇಕು. ಸರಿ ರೀ, ಆ ದಿನಗಳು ದೂರ ಇಲ್ಲ ರೀ. ಸುರೇಶ್ ಮನೆಗೆ ಬರುವಾಗ ಲಲಿತಾ ಎದುರಿಗೆ ಬಂದು, ಏನ್ರಿ ಬಂದ್ರಾ? ಅತ್ತೆ ಮಾವ ಚೆನ್ನಾಗಿದ್ದಾರಾ? ಅತ್ತೆಗೆ ನನ್ನ ಮೇಲೆ ಇರುವ ಕೋಪ ಹೋಯ್ತಾ ರೀ? ನಾನು ಅಂದುಕೊಂಡ ಹಾಗೆ ನಮ್ ತಾಯಿಗೆ ನನ್ ಮೇಲೆ ಇರುವ ಕೋಪ ಸ್ವಲ್ಪನೂ ಕಡಿಮೆಯಾಗಿಲ್ಲ. ನಾವು ಬಡವರಾಗಿಯೇ ಇದ್ದೀವಿ, ನಮ್ ಕೈಯಲ್ಲಿ ಏನೂ ಇಲ್ಲ, ನಾವು ಯಾವತ್ತೂ ಅವ್ರ ಜೊತೆ ಹೋಗ್ಬಾರ್ದು ಅಂತ ನನಗೆ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ರು. ಲಲಿತಾ ಕೂಡ ತುಂಬಾನೇ ದುಃಖಪಟ್ಲು. ಅದೇ ಸಮಯದಲ್ಲಿ ಹೊರಗಡೆಯಿಂದ ಮಕ್ಕಳು ಬಂದು ಹಸಿವಾಗ್ತಾ ಇದೆ ಅಂತ ಹೇಳಿದ್ರು. ಏನು ಬಿರಿಯಾನಿ ಮಾಡಿ ಕೊಡಲ್ವಾ ಅಂತ ತುಂಬಾ ಪ್ರೀತಿಯಿಂದ ಕೇಳಿದ್ರು. ಲಲಿತಾ ಕೂಡ ಆಲೋಚನೆ ಮಾಡ್ತಿದ್ಲು. ತುಂಬಾ ಆಲೋಚನೆ ಮಾಡಿ ನೂಡಲ್ಸಲ್ಲಿ ಬಿರಿಯಾನಿ ಮಾಡಿ ಮಕ್ಕಳಿಗೆ ಕೊಟ್ಲು. ಅಡುಗೆ ಮನೆಯಿಂದ ಸುವಾಸನೆ ಹೊರಗೆ ಬರ್ತಿತ್ತು. ಲಲಿತಾ, ಅಡುಗೆ ಮನೆಯಲ್ಲಿ ಏನ್ ಮಾಡ್ತಾ ಇದ್ದೀಯಾ? ಅಷ್ಟೊಂದು ಚೆನ್ನಾಗಿರುವ ಘಮಘಮ ಬರ್ತಿದೆ. ನನ್ನ ಹೊಟ್ಟೆ ಹಸಿವಲ್ಲಿ ತಾಳ ಆಗ್ತಾ ಇದೆ. ಅದ್ ಏನಿದ್ರೂ ಬೇಗ ಹೋಗಿ ತಗೊಂಬಾ. ಇವತ್ತು ಮಕ್ಕಳು ಹೊಸ ವೆರೈಟಿ ಬಿರಿಯಾನಿ ಮಾಡು ಅಂತ ಹೇಳಿದ್ರಿ ರೀ, ಅದಕ್ಕೆ ನೂಡಲ್ಸಲ್ಲಿ ಬಿರಿಯಾನಿ ಮಾಡಿದ್ದೀನಿ. ಹಾಗೆ ಹೇಳಿ ಮಕ್ಕಳಿಗೆ ಗಂಡನಿಗೆ ಬಡಿಸಿದ್ಲು. ಆ ಬಿರಿಯಾನಿಯನ್ನು ಸುರೇಶ್ ತಿಂದು, ಹಬ್ಬಬ್ಬ, ಬಿರಿಯಾನಿ ತುಂಬಾ ರುಚಿಯಾಗಿದೆ. ಲಲಿತಾ ರೆಸ್ಟೋರೆಂಟಲ್ಲಿ ಕೂಡ ಇಷ್ಟು ಚೆನ್ನಾಗಿರುವ ಬಿರಿಯಾನಿ ಸಿಗೋದಿಲ್ಲ, ಅಷ್ಟೊಂದು ರುಚಿಯಾಗಿದೆ ಲಲಿತಾ. ಲಲಿತಾ, ನನಗೆ ಒಂದು ಐಡಿಯಾ ಬಂತು. ನಾವು ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಒಂದು ರೆಸ್ಟೋರೆಂಟ್ನ ಆರಂಭಿಸೋಣ. ನಾವು ರೆಸ್ಟೋರೆಂಟಲ್ಲಿ noodles ಬಿರಿಯಾನಿ ವ್ಯಾಪಾರ ಮಾಡೋಣ. ಆವಾಗ ನಮಗೂ ಕೂಡ ಒಳ್ಳೆ ವ್ಯಾಪಾರ ಆಗುತ್ತೆ. ಆ ಸರಿ ರೀ, ಖಂಡಿತವಾಗಿ ರೆಸ್ಟೋರೆಂಟ್ನ ಓಪನ್ ಮಾಡೋಣ. ಹೀಗೆ ಎರಡು ದಿನ ಆದ್ಮೇಲೆ ಒಂದು ರೆಸ್ಟೋರೆಂಟ್ನ ಓಪನ್ ಮಾಡಿದ್ರು. ಆ ರೆಸ್ಟೋರೆಂಟ್ಗೆ ಸುಜಾತ ರೆಸ್ಟೋರೆಂಟ್ ಅಂತ ಹೆಸರಿಟ್ರು. ಹೊಸದಾಗಿ ಸುಜಾತ ಎನ್ನುವ ರೆಸ್ಟೋರೆಂಟ್ ಓಪನ್ ಆಗಿದೆ. ಈ ರೆಸ್ಟೋರೆಂಟಲ್ಲಿ noodles ಬಿರಿಯಾನಿ ಫೇಮಸ್ ಆಗಿರುವುದು ಅಂತ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು.
ಏನ್ರಿ, ನಮ್ಮ ಊರಲ್ಲಿ ಸುಜಾತಮ್ಮನ ರೆಸ್ಟೋರೆಂಟ್ ಅಂತ ಓಪನ್ ಮಾಡಿದ್ದಾರೆ, ಯಾರ್ ಮಾಡಿರ್ಬೋದು? ಈ ಊರಲ್ಲಿ ನಿನ್ನ ಹೆಸರಲ್ಲಿ ರೆಸ್ಟೋರೆಂಟ್ ಮಾಡ್ಲಿಕ್ಕೆ ಯಾರೇ ಇದ್ದಾರೆ? ನಮ್ಮ ಮಗ ಸೊಸೆನ ಬಿಟ್ರೆ ಈ ಊರಲ್ಲಿ ರೆಸ್ಟೋರೆಂಟ್ನ ಯಾರು ಓಪನ್ ಮಾಡ್ತಾರೆ? ಅವರೇ ಮಾಡಿರ್ಬೇಕು. ಏನ್ರಿ ನೋಡಿ, ನನ್ ಮಗನ್ನ ನಾನು ಮನೆ ಬಿಟ್ಟು ಹೊರಗಡೆ ಕಳ್ಸಿದ್ರು ಅವನು ಈ ವಿಧವಾಗಿ ಋಣ ತೀರ್ಸಿದಾನೆ. ಎಲ್ಲರೂ ಸುಜಾತ ರೆಸ್ಟೋರೆಂಟ್ಗೆ ಹೋಗಿ noodles ಬಿರಿಯಾನಿನ ತಿಂದ್ರು. ಬಿರಿಯಾನಿ ತುಂಬಾ ಸೂಪರ್ ಆಗಿ, ತುಂಬಾ ಟೇಸ್ಟ್ ಆಗಿ, ತುಂಬಾ ಚೆನ್ನಾಗಿತ್ತು. ರೆಸ್ಟೋರೆಂಟ್ ಮೂಲಕ ಸುಜಾತನವರಿಗೆ ಒಳ್ಳೆ ಲಾಭ ಬಂತು. ಆ ಲಾಭದಿಂದ ಅವರು ಒಂದು ಒಳ್ಳೆ ಮನೆಯನ್ನು ಕಟ್ಟಿಕೊಂಡ್ರು. ಸ್ವಲ್ಪ ದಿನಗಳ ನಂತರ ಪಾಪಾರಾವ್ ಸುಜಾತಮ್ಮ ತನ್ನ ಮಗ ಸೊಸೆ ಬಳಿ ಬಂದ್ರು. ತನ್ನ ಸೊಸೆ ಮಾಡಿದ ಬಿರಿಯಾನಿಯನ್ನು ತಿಂದು ಸುಜಾತಮ್ಮ, ಅಮ್ಮ ಸುಜಾತ, ನೀನು ಬಡ ಮನೆಯ ಹುಡುಗಿ ಅಂತ ನಿನ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಮ್ಮ. ನೀನು ಇಷ್ಟೊಂದು ಸ್ಪೆಷಲ್ ಆಗಿ ಅಡಿಗೆ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ. ನನ್ ಮಗ ಇವತ್ತು ಈ ಒಳ್ಳೆ ಸ್ಥಾನದಲ್ಲಿದ್ದಾನೆ ಅಂದ್ರೆ ಅದಕ್ಕೆ ನೀನೇ ಕಾರಣ. ಚೇಚೆ, ಯಾಕತ್ತೆ ಹಾಗೆಲ್ಲ ಮಾತಾಡ್ತಿದ್ದೀರಾ? ನೀವು ದೊಡ್ಡವರು, ನಿಮ್ಮ ಮನ್ಸನ್ನು ಬದಲಾಯಿಸ್ಕೊಂಡು ನಮ್ಮ ಬಳಿ ಬಂದಿದ್ದೀರಾ ಅಂದ್ರೆ ನಮ್ಮ ಅದೃಷ್ಟ. ಸುರೇಶ್ ಡ್ಯೂಟಿ ಅಂತ ಅವನು ಆಫೀಸಿಗೆ ಹೊರಟೋದ. ಸುಜಾತಮ್ಮ ಇಬ್ಬರು ಮೊಮ್ಮಕ್ಕಳ ಜೊತೆ ಸಂತೋಷವಾಗಿ ಆಟಾಡ್ತಿದ್ರು. ಲಲಿತನ ಜೊತೆ ಪಾಪಾರಾವ್ ರೆಸ್ಟೋರೆಂಟ್ನ ನಡೆಸ್ತಾ ಇದ್ರು. ಈ ವಿಧವಾಗಿ noodles ಬಿರಿಯಾನಿಯನ್ನು ತಯಾರಿಸಿ ಚೆನ್ನಾಗಿ ವ್ಯಾಪಾರ ಮಾಡಿ ಸಂತೋಷವಾಗಿ ಜೀವನ ಮಾಡಿದ್ರು. ಸೀತಾರತ್ನ ಎನ್ನುವ ಮಹಿಳೆ ಇದ್ರು. ಅವರಿಗೆ ವಯಸ್ಸಾದ ಕಾರಣದಿಂದ ಅವರಿಗಿರುವ ಒಬ್ಬನೇ ಒಬ್ಬ ಮಗನಿಗೆ ಮದುವೆಯಾಗುವಂತ ಹೇಳ್ತಾ ಇದ್ರು. ಸೀತಾರತ್ನ ಸ್ವಲ್ಪ ಅಮಾಯಕಿ. ಒಂದು ಸಣ್ಣ ವಿಷಯ ಇದ್ರು ಅವರು ತುಂಬಾ ಗಾಬರಿ ಪಟ್ಕೊಳ್ತಾ ಇದ್ರು. ಸೀತಾರತ್ನ ಒಂದು ದಿನ ಏನೋ ಆಲೋಚನೆ ಮಾಡ್ಕೊಂಡು ಮನೆ ಅಂಗಳದಲ್ಲಿ ಕೂತಿದ್ರು. ಪಕ್ಕದ ಮನೆ ಸರೋಜಮ್ಮ ಸೀತಾರತ್ನ ಅವರನ್ನು ನೋಡಿ ಅವರ ಪಕ್ಕದಲ್ಲಿ ಬಂದ್ರು. ಏನು ಸೀತಾರತ್ನ, ಮನೆ ಅಂಗಳದಲ್ಲಿ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದೀಯಾ? ಏನಾಯ್ತು? ನಿನಗಂತೂ ವಯಸ್ಸಾಗಿದೆ, ನಿನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ನ ನೋಡ್ಕೊಳ್ಳೋಕೆ ಮನೆಯಲ್ಲಿ ಯಾರಾದ್ರೂ ಒಬ್ರು ಇರ್ಲೇಬೇಕಲ್ವಾ? ಅದ್ರಿಂದ ಆದಷ್ಟು ಬೇಗ ನಿನ್ ಮಗನಿಗೆ ಮದ್ವೆ ಮಾಡ್ಬಿಟ್ರೆ ಅವನ್ನ ನೋಡ್ಕೊಳ್ಳೋಕೆ ಒಬ್ಳು ಬರ್ತಾಳೆ, ನಿನ್ನನ್ನು ಕೂಡ ಅವಳು ಚೆನ್ನಾಗಿ ನೋಡ್ಕೋತಾಳೆ. ನಾನು ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀನಮ್ಮ. ನಾನು ಅವನ ಜೊತೆ ಎಷ್ಟು ಸಲ ಹೇಳ್ತೀನಿ ಮದ್ವೆ ಮಾಡ್ಕೊಳ್ಳೋ ಮಾಡ್ಕೊಳ್ಳೋ ಅಂತ, ಆದ್ರೆ ಅವನು ಕೆಲ್ಸ ಕೆಲ್ಸ ಅಂತ ಯಾವಾಗ ನೋಡಿದ್ರು ಪಟ್ನದಲ್ಲೇ ಇದ್ದಾನೆ. ಈ ಸಲ ಅವನು ರಜೆಯಲ್ಲಿ ಮನೆಗೆ ಬಂದಾಗ ಖಂಡಿತವಾಗಿ ಮದ್ವೆಗೆ ಒಪ್ಪಿಸ್ತೀನಿ. ನೀವು ಹೇಳಿದ ಹಾಗೆ ನನ್ನ ಆರೋಗ್ಯ ಕೂಡ ಸರಿ ಇಲ್ಲ, ಯಾವಾಗ ಹೋಗ್ಬಿಡ್ತೀನೋ ಅಂತ ನಂಗೆ ಭಯ ಆಗ್ತಾ ಇದೆ. ಹೀಗೆ ಸರೋಜಮ್ಮ ಸೀತಾರತ್ನಂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹಬ್ಬ ಕೂಡ ಬಂತು. ರಮೇಶ್ ಪಟ್ನದಿಂದ ಮನೆಗೆ ಹಬ್ಬಕ್ಕೆ ಬಂದ. ಸುರೇಶನನ್ನು ನೋಡಿದ ತಕ್ಷಣ ಸೀತಾರತ್ನ ಅವರ ಕಣ್ಣಿನಿಂದ ಕಣ್ಣೀರು ಬಂತು. ಯಾಕಮ್ಮ ಸುಮ್ನೆ ಕಣ್ಣೀರಾಗ್ತಾ ಇದ್ದೀರಾ? ಈ ಹಬ್ಬ ಮುಗಿಯೋ ತನಕ ನಾನು ನಿಮ್ ಜೊತೆನೇ ಇದ್ದು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡು ನಿಮ್ ಜೊತೆನೇ ಇರ್ತೀನಿ, ನೀವೇನ್ ಚಿಂತೆ ಮಾಡ್ಬೇಡಿ. ಇಲ್ ನೋಡಪ್ಪ, ಕೈಕಾಲ್ ಮುಖ ತೊಳ್ಕೊಂಡು ಮನೆಯೊಳಗೆ ಬಾರೋ, ನಿನ್ ಜೊತೆ ತುಂಬಾ ಮಾತಾಡ್ಬೇಕು. ಸೀತಾರತ್ನಮ್ಮ ಮಗನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿಕೊಟ್ರು. ಆನಂತರ ತನ್ನ ಮಗ ಕೂಡ ಸಂತೋಷದಿಂದ ಊಟ ಮಾಡಿದ ನಂತರ ತನ್ನ ಮಗನನ್ನು ನೋಡಿ, ಏನಮ್ಮ, ನನ್ ಜೊತೆ ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಿ, ಏನಮ್ಮ ಬೇಗ ಹೇಳಿ. ಮಗ ಸುರೇಶ, ನನ್ಗೂ ಕೂಡ ವಯಸ್ಸಾಗ್ತಾ ಇದೆ. ನನ್ಗೆ ಯಾವಾಗ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ. ಅದ್ರಿಂದ ನಿನಗೆ ನಾನು ಒಂದ್ ಮದ್ವೆನ ಮಾಡ್ಬೇಕು. ನೀನು ಹಾಗಲ್ಲ ಅಂತ ನನಗೆ ಮಾತ್ ಕೊಡ್ಬೇಕು. ಖಂಡಿತ ನನ್ನ ಆಸೆನ ನೆರವೇರಿಸ್ಬೇಕು. ನಿಮಗೆ ಕೊಟ್ಟ ಮಾತ್ನ ನಾನು ಯಾವತ್ತೂ ಆಗಲ್ಲ ಅಂತ ಹೇಳಿಲ್ಲಮ್ಮ. ಏನ್ ವಿಷಯ ಅಂತ ಹೇಳಿ. ನನಗೆ ಅಂತೂ ಆರೋಗ್ಯ ಸರಿ ಇಲ್ಲ. ಆರೋಗ್ಯ ಸರಿ ಇಲ್ಲದಾಗ ನನ್ನ ನೋಡ್ಕೊಳ್ಳಕ್ಕೆ ನನ್ನ ಮಗಳ ಹಾಗೆ ನನಗೆ ಒಂದು ಸೊಸೆ ಬೇಕು. ನೀ ನನ್ಗೆ ಮಾತ್ ಕೊಟ್ಟಿದೀಯ, ಹಾಗಾದ್ರೆ ಅದ್ನ ನೆರವೇರಿಸ್ಬೇಕು. ಸರಿಯಮ್ಮ, ನಾನು ಖಂಡಿತವಾಗಿ ಮದುವೆಯಾಗ್ತೀನಿ. ಆದ್ರೆ ಅದಕ್ಕೆ ಅಂತ ನನ್ನ ಕೆಲ್ಸವನ್ನು ನಾನು ಬಿಟ್ಟು ಇರಕ್ಕೆ ಸಾಧ್ಯ ಇಲ್ಲ. ನನ್ನ ಹೆಂಡ್ತಿನ ನಿನ್ ಜೊತೆನೇ ಬಿಟ್ಬಿಟ್ಟು ನಾನು ಪಟ್ನದಲ್ಲಿ ಕೆಲ್ಸ ಮಾಡ್ತೀನಿ. ಸರಿ ಕಣಪ್ಪ, ಹಾಗೆ ಅಂತ ಹೇಳಿದ್ಲು ಸೀತಾರತ್ನ. ಒಂದು ವಾರದ ನಂತರ ಸುರೇಶಿಗೆ ಅವನ ಮಾವನ ಮಗಳಾದ ಕಲ್ಪನನನ್ನು ಕೊಟ್ಟು ಎಲ್ಲರ ಸಮ್ಮುಖದಲ್ಲಿ ವಿವಾಹವನ್ನು ಮಾಡಿದ್ರು. ಕಲ್ಪನಾ ಬುದ್ಧಿವಂತಿಕೆ ಹುಡುಗಿ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸುರೇಶ್ನ ರಜೆಯೆಲ್ಲ ಮುಗೀತು. ಕಲ್ಪನನ್ ಜೊತೆ ಸುರೇಶ್, ಕಲ್ಪನಾ, ನಾನ್ ನಿನ್ ಜೊತೆ ಒಂದ್ ವಿಚಾರವನ್ನು ಹೇಳ್ಬೇಕು. ನೀ ಒಪ್ಕೋತೀಯ ಅಂತ ನನಗೆ ನಿನ್ ಮೇಲೆ ನಂಬಿಕೆ ಇದೆ. ಕಲ್ಪನಾ, ನೀ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ, ಅದಕ್ಕೆ ನೀ ಮಾತ್ನ ನಿನ್ ಜೊತೆ ಹೇಳ್ತಾ ಇದ್ದೀನಿ. ನನಗೆ ರಜೆ ಮುಗೀತು, ನಾನು ಇಲ್ಲೇ ಇರಕ್ಕಾಗಲ್ಲ. ನನ್ ಜೊತೆನೇ ನಿನ್ನ ಕರ್ಕೊಂಡೋಗಕ್ಕೂ ಆಗಲ್ಲ. ನನ್ ತಾಯಿಯ ಆರೋಗ್ಯ ಚೆನ್ನಾಗಿಲ್ಲ. ಯಾಕೆ ಅಂದ್ರೆ ಈ ಪರಿಸ್ಥಿತಿಯಲ್ಲಿ ನೀನ್ ಅವ್ರನ್ನ ನೋಡ್ಕೊಳ್ಳೇಬೇಕಾಗುತ್ತೆ. ಇದೊಂದು ಸಣ್ಣ ವಿಚಾರ ಹೇಳಲಿಕ್ಕ ನೀವು ಇಷ್ಟೊತ್ತು ಒದ್ದಾಡ್ತಾ ಇದ್ರಿ. ನನಗೆ ನಿಮ್ಮ ಕಷ್ಟ ಎಲ್ಲ ಅರ್ಥ ಆಗುತ್ತೆ ಕಣ್ರಿ. ನೀವು ಸಂತೋಷವಾಗಿ ನಿಮ್ ಕೆಲ್ಸನ ಮಾಡ್ತಾ ಇರಿ. ನಾನು ಇಲ್ಲೇ ಇದ್ಕೊಂಡು ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀವು ಅವ್ರ ಬಗ್ಗೆ ನನ್ ಬಗ್ಗೆ ಚಿಂತೆ ಮಾಡ್ಬೇಡಿ. ಹಾಗೆ ಅವರಿಬ್ಬರು ತುಂಬಾ ಚೆನ್ನಾಗಿ ಮಾತಾಡ್ಕೊಂಡ್ರು. ಸಂಜೆಯಾಯಿತು. ಸುರೇಶ್ ಅವನ ಹೆಂಡತಿಗೆ ತಾಯಿಗೆ ಬುದ್ಧಿಯನ್ನು ಹೇಳಿ ಆ ನಂತರ ಅಲ್ಲಿಂದ ಅವನು ಪಟ್ಟಣಕ್ಕೆ ಹೊರಟೋದ. ಕಲ್ಪನಾ ಸೀತಾರತ್ನನಿಗೆ ಸೇವೆಯನ್ನು ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆಯಿತು. ಸೀತಾರತ್ನಳ ಆರೋಗ್ಯ ತುಂಬಾ ಕುಗ್ತಾ ಇತ್ತು. ಆದರೆ ಕಲ್ಪನಾ ಮಾತ್ರ ತನ್ನ ಅತ್ತೆಯನ್ನು ತಾಯಿಯ ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ಲು. ಅಮ್ಮ ಕಲ್ಪನಾ, ನಿನ್ ವಯಸ್ಸಲ್ಲಿ ಸಣ್ಣವಳಾದ್ರೂ ಕೂಡ ನಿನ್ಗೆ ಕೈ ಮುಗಿದು ಧನ್ಯವಾದವನ್ನು ಹೇಳ್ಬೇಕಮ್ಮ. ನಿನ್ನಂತಹ ಸೇವೆ ಮಾಡುವ ಸೊಸೆ ನಂಗೆ ಸಿಕ್ಕಿರೋದು ನನ್ನ ಅದೃಷ್ಟ. ಇಷ್ಟು ಸಣ್ಣ ವಯಸ್ಸಲ್ಲೇ ಮನೆ ಜವಾಬ್ದಾರಿ ಎಲ್ಲವೂ ನಿನ್ ಮೇಲೆ ಬಿದ್ದಿದೆ ಹಾಗೆ ಅಂತ ದುಃಖ ಪಡ್ತಾ ಇದ್ಲು. ಏನತ್ತೆ, ನೀವು ಹೋಗಿ ನನ್ಗೆ ಹೀಗೆ ಹೇಳ್ತಾ ಇದ್ದೀರಾ? ನಾನು ಸಣ್ಣವಳಿದ್ದಾಗನೇ ನಮ್ ತಾಯಿ ತೀರ್ಕೊಂಡ್ರು. ನೀವು ತುಂಬಾ ಒಳ್ಳೆಯವರು ಅತ್ತೆ. ನಿಮ್ನ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ನೀವು ನನ್ ಬಗ್ಗೆ ಆಲೋಚನೆ ಮಾಡಿ ಚಿಂತೆ ಮಾಡ್ಬೇಡಿ. ನಾನ್ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಹೀಗೆ ಕಲ್ಪನಾ ಸೀತಾರತ್ನನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತುಂಬಾ ಚೆನ್ನಾಗಿ ಅತ್ತೆನ ನೋಡ್ಕೋತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಸೀತಾರತ್ನ ಆರೋಗ್ಯ ಸ್ವಲ್ಪ ಚೇತರಿಸಿಕೊಂಡಿತು. ಅತ್ತೆ ಸೊಸೆ ಇಬ್ರು ತುಂಬಾ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇದ್ರು. ಒಂದು ದಿನ ಕಲ್ಪನನ ಗೆಳತಿಯಾದ ಸುಜಾತನ ಮದುವೆ.
ಅತ್ತೆ, ಇವತ್ತು ನನ್ನ ಗೆಳತಿಯಾದ ಸುಜಾತನ ಮದುವೆ. ನಾನು ತುಂಬಾ ದೂರ ಮದ್ವೆಗೆ ಹೋಗ್ಬೇಕು. ನೀವು ಹುಷಾರಾಗಿ ಊಟ ಮಾಡ್ಕೊಂಡು ಮದ್ದುಗಳನ್ನ ತಗೊಳ್ಳಿ ಹಾಗೆ ಅಂತ ಹೇಳಿದ್ಲು. ಅಮ್ಮ ಕಲ್ಪನಾ, ಹೊರಗಡೆ ಬಿಸಿಲು ತುಂಬಾ ಜಾಸ್ತಿನೇ ಇದೆಯಮ್ಮ. ನೀನು ಹೊರಗಡೆ ಹೋಗುವಾಗ ಸ್ವಲ್ಪ ಹುಷಾರಾಗಿ ಹೋಗು. ಜ್ಯೂಸ್ ಏನಾದ್ರೂ ಸಿಕ್ಕಿದ್ರೆ ಪದೇ ಪದೇ ಕುಡಿತಾ ಇರಮ್ಮ. ಸರಿ ಅತ್ತೆ, ಹಾಗೆ ಅಂತ ಹೇಳಿ ತನ್ನ ಗೆಳತಿಯ ಮದುವೆಗೆ ಹೋದ್ಲು. ಆ ಊರಲ್ಲಿ ತುಂಬಾ ಬಿಸಿಲು ಜಾಸ್ತಿಯಾದ ಕಾರಣ ಅವಳಿಗೂ ತುಂಬಾ ಸುಸ್ತಾಗಿತ್ತು. ಅದೇ ಮದುವೆ ಮನೆಯಲ್ಲಿ ಎಲ್ಲರಿಗೂ ಜ್ಯೂಸನ್ನು ಕೂಡ ಕೊಡ್ತಾ ಇದ್ರು. ಅದನ್ನು ಕಲ್ಪನಾ ನೋಡಿದ್ಲು. ಕಲ್ಪನಾ ತುಂಬಾ ದಾಹದಿಂದ ಇದ್ದ ಕಾರಣ ಅವಳು ಕೂಡ ಜ್ಯೂಸನ್ನು ತೆಗೆದು ಕುಡಿದ್ಲು. ಆ ಜ್ಯೂಸ್ ತುಂಬಾನೇ ಚೆನ್ನಾಗಿತ್ತು. ಕಲ್ಪನಾ ಆ ಜ್ಯೂಸ್ ಮಾಡುವ ವ್ಯಕ್ತಿಯ ಬಳಿ ಹೋಗಿ, ಅಯ್ಯ, ಜ್ಯೂಸ್ ತುಂಬಾನೇ ಚೆನ್ನಾಗಿದೆ. ನಾನು ಎಷ್ಟೋ ಜ್ಯೂಸ್ ಕುಡ್ದಿದ್ದೀನಿ, ಆದ್ರೆ ಇಷ್ಟೊಂದು ರುಚಿಯಾದ ಜ್ಯೂಸ್ನ ಕುಡ್ದೇ ಇಲ್ಲ. ನೋಡಮ್ಮ, ಈ ಜ್ಯೂಸ್ಗೆ ಆಂಪನ್ನ ಅಂತ ಹೇಳ್ತಾರೆ. ಈ ಜ್ಯೂಸ್ ಹೆಲ್ತಿಗೆ ಕೂಡ ತುಂಬಾನೇ ಒಳ್ಳೇದು, ರುಚಿಯಾಗಿರುತ್ತೆ. ಅಯ್ಯ, ಈ ಜ್ಯೂಸು ತುಂಬಾ ತಂಪಾಗಿ ರುಚಿಯಾಗಿ ಇದೆ. ಹೌದು, ಈ ಜ್ಯೂಸನ್ನು ನೀವು ಯಾವುದ್ರಿಂದ ತಯಾರಿಸ್ತಾ ಇದ್ದೀರಾ ಹಾಗೆ ಅಂತ ಕೇಳಿದ್ಲು. ಈ ಜ್ಯೂಸನ್ನು ತುಂಬಾ ಸುಲಭವಾಗಿ ತಯಾರಿಸ್ಬೋದು. ಹಸಿ ಮಾವಿನಕಾಯಿ, ಹಣ್ಣಿನ ಮಾವಿನಕಾಯಿಯಿಂದ ಈ ಜ್ಯೂಸನ್ನು ಮಾಡುವುದು. ಹೀಗೆ ತಯಾರಿಸುವ ವಿಧಾನವನ್ನು ಕಲ್ಪನಿಗೆ ಹೇಳಿದ್ರು. ತುಂಬಾ ಧನ್ಯವಾದಗಳಯ್ಯ, ನನಗೆ ಈ ಜ್ಯೂಸು ತುಂಬಾನೇ ಇಷ್ಟವಾಯಿತು ಹಾಗೆ ಅಂತ ಹೇಳಿ ಮದ್ವೆ ಮುಗಿಸ್ಕೊಂಡು ಮನೆಗೆ ಬಂದ್ಲು. ಆ ದಿನ ರಾತ್ರಿ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಸೀತಾರತ್ನಳ ಮನೆ ಅಂಗಳದಲ್ಲಿ ದೊಡ್ಡದಾದ ಮಾವಿನ ಮರ ಇತ್ತು. ಆ ಮರದಲ್ಲಿ ತುಂಬಾ ಮಾವಿನ ಹಣ್ಣುಗಳಿದ್ದವು. ಪ್ರತಿ ವರ್ಷ ಅವಳ ಅತ್ತೆ ಆ ಮಾವಿನ ಹಣ್ಣುಗಳನ್ನು ಕುಯ್ದು ಪಟ್ನಕ್ಕೆ ತಗೊಂಡೋಗಿ ಕಡಿಮೆ ರೇಟಿಗೆ ಮಾರಾಟ ಮಾಡ್ತಿದ್ಲು. ಆದರೆ ಆ ಗಾಳಿಗೆ ಮಾವಿನ ಕಾಯಿಗಳೆಲ್ಲ ಕೆಳಗೆ ಬಿದ್ದಿತ್ತು. ಪಾಪ ಸೀತಾರತ್ನ ಬೆಳಿಗ್ಗೆ ಎದ್ದು ನೋಡಿದಾಗ ಮಾವಿನ ಮರದಲ್ಲಿರುವ ಕಾಯಿಗಳೆಲ್ಲ ಕೆಳಗೆ ಬಿದ್ದಿತ್ತು. ಅದನ್ನು ನೋಡಿ ಸೀತಾರತ್ನ ಜೋರಾಗಿ ಕಿರ್ಚಿಕೊಂಡ್ಲು. ಆಗ ಎಲ್ಲರೂ ಅಲ್ಲಿಗೆ ಬಂದ್ರು. ಯಾಕತ್ತೆ ಅಷ್ಟೊಂದು ಚಿಂತೆ ಮಾಡಿ ಅಳ್ತಾ ಇದ್ದೀರಾ? ಇವಾಗ ಏನಾಯ್ತು ಅಂತ ಅಳ್ತಾ ಇದ್ದೀರಾ? ಮಾವಿನಕಾಯಿ ಬಿದ್ದೋಯ್ತು ಅಷ್ಟೇ ತಾನೇ, ಅದಕ್ಕೆಲ್ಲ ಯಾರಾದ್ರೂ ಅಳ್ತಾರಾ? ಮೊದ್ಲೇ ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ, ಹಾಗಿರುವಾಗ ನೀವು ಇಷ್ಟೊಂದು ಅಳ್ಬೇಕಾ ಹೇಳಿ? ಇಲ್ಲ ಕಣಮ್ಮ, ನಾನು ಪ್ರತಿ ವರ್ಷ ಈ ಬೇಸಿಗೆ ಕಾಲದಲ್ಲಿ ಮಾವಿನಕಾಯಿನ ತಗೊಂಡೋಗಿ ಪಟ್ನದಲ್ಲಿ ವ್ಯಾಪಾರ ಮಾಡ್ತೀನಿ. ಆದ್ರೆ ಈ ವರ್ಷ ನೋಡ್ದ ಹೇಗಾಯ್ತು ಅಂತ. ಇವಾಗ ನಮ್ಮತ್ರ ಹಣ ಕೂಡ ಕಡಿಮೆ ಇದೆ. ಪ್ರತಿದಿನ ನನ್ನ ಆರೋಗ್ಯಕ್ಕೋಸ್ಕರ ಹಾಸ್ಪಿಟ್ಲಿಗೆ ತುಂಬಾ ಹಣ ಖರ್ಚು ಮಾಡ್ಬೇಕಾಗುತ್ತೆ. ನಮ್ಮ ಖರ್ಚಿಗೆ ಕೂಡ ಹಣ ಬೇಕಲ್ವಮ್ಮ, ಅದಕ್ಕೇನೆ ನಾನು ಇಷ್ಟು ಅಳ್ತಾ ಇದ್ದೀನಿ. ಅಳ್ಬೇಡಿ ಅತ್ತೆ, ಈ ಮಾವಿನಕಾಯಿನ ಉಪಯೋಗಪಡಿಸಿ ನಾನು ಒಂದು ರೆಸಿಪಿ ಮಾಡ್ತೀನಿ. ನೀವೇನು ಆಲೋಚನೆ ಮಾಡ್ಬೇಡಿ. ಇದನ್ನ ಬಕೆಟ್ ಒಳಗಾಕಿ ಮನೆಗೆ ತಗೊಂಡೋಗೋಣ. ಈ ಮಾವಿನಕಾಯಿನ ನೀನೇನಮ್ಮ ಮಾಡ್ತೀಯಾ? ಹೀಗೆ ಕೆಳಗೆ ಬಿದ್ದ ಮಾವಿನಕಾಯಿ ಯಾವುದಕ್ಕೂ ಉಪಯೋಗ ಬರೋದಿಲ್ಲ ಕಣಮ್ಮ. ಅತ್ತೆ, ಎಷ್ಟೋ ದಿನಗಳಿಂದ ಜ್ಯೂಸ್ ವ್ಯಾಪಾರ ಮಾಡ್ಬೇಕು ಅಂತ ನನ್ನ ಆಸೆ ಇತ್ತು. ನನ್ನ ಆಸೆ ಈ ಮೂಲಕ ಈಡೇರುತ್ತೆ. ಮಾವಿನಕಾಯಿ ಹೋಯ್ತು ಅಂತ ನಾನೇ ಆಲೋಚನೆ ಮಾಡ್ಕೊಂಡು ಅಳ್ತಾ ಇದ್ರೆ ನೀನೇನಮ್ಮ ಏನೇನೋ ಸಂದರ್ಭಕ್ಕೆ ತಕ್ಕ ಹಾಗೆ ಮಾತಾಡು. ನಿನ್ಗೆ ಜ್ಯೂಸ್ ಮಾಡಕ್ಕೆ ಗೊತ್ತಾ? ಈ ಕಾಯಿಗಳನ್ನ ಇಟ್ಕೊಂಡು ನೀನ್ ಹೇಗಮ್ಮ ಜ್ಯೂಸ್ ಮಾಡ್ತೀಯಾ?
ಅತ್ತೆ, ನಾವು ಈ ಹಸಿ ಮಾವಿನಕಾಯಿಗಳನ್ನ ಇಟ್ಟು ಆಂಪನ್ನ ಜ್ಯೂಸನ್ನು ಮಾಡ್ಬೋದು. ಏನ್ ಕಲ್ಪನಾ ಮಾತಾಡ್ತಿದೀಯಾ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ನೀನು ಮದುವೆಗೆ ಹೋಗಿ ಬಂದ ನಂತರ ಏನೇನೋ ಮಾತಾಡ್ತಿದ್ಯಾ ಕಣಮ್ಮ. ಈ ಹಸಿ ಮಾವಿನಕಾಯಿಯಿಂದ ಆಂಪನ್ನ ಜ್ಯೂಸ್ ಮಾಡ್ತೀಯಾ? ನಾನು ಇದ್ರ ಬಗ್ಗೆ ಕೇಳಲೇ ಇಲ್ಲ. ಏನಮ್ಮ ಮಾತಾಡ್ತಿದೀಯಾ? ಆಂಪನ್ನ ಜ್ಯೂಸು ಇಲ್ಲ, ಏನೂ ಇಲ್ಲ. ಈ ಮಾವಿನಕಾಯಿನ ಎತ್ಕೊಂಡೋಗಿ ಆ ಕಡೆ ಎಲ್ಲಾದ್ರೂ ಬಿಸಾಕಿ ಬಾ. ಅತ್ತೆ, ನೀವೇನೂ ಆಲೋಚನೆ ಮಾಡ್ಬೇಡಿ. ನಾನು ಮದುವೆಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಇದೇ ರೀತಿ ಹಸಿ ಮಾವಿನಕಾಯಿಯಿಂದ ಆಂಪನ್ನ ಜ್ಯೂಸ್ ಮಾಡಿದ್ರು. ಆ ಜ್ಯೂಸ್ ಮಾಡಿದ ವ್ಯಕ್ತಿಯ ಬಳಿ ಹೋಗಿ ಈ ಜ್ಯೂಸನ್ನು ಹೇಗೆ ಮಾಡೋದು ಅಂತ ಎಲ್ಲ ವಿಚಾರಿಸ್ಕೊಂಡ್ ಬಂದೆ. ಅವರು ನನ್ಗೆ ಜ್ಯೂಸ್ನ ಹೇಗೆ ಮಾಡೋದು ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನೀವು ಏನ್ ಆಲೋಚನೆ ಮಾಡ್ಬೇಡಿ, ನಾನಿದ್ದೀನಿ. ಹೌದಾ, ಆ ಮದುವೆಯಲ್ಲಿ ಈ ಜ್ಯೂಸ್ ಮಾಡಿ ಕೊಟ್ರಾ? ಹೌದು, ಆ ಜ್ಯೂಸಿಗೆ ಏನೇನ್ ಹಾಕ್ತಾರೆ? ಸ್ವಲ್ಪ ಮಾವಿನಕಾಯಿ ತಗೊಂಡು ಅದರ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣದಾಗಿ ಕತ್ತರಿಸಿ ಆನಂತರ ಅದನ್ನು ಮಿಕ್ಸಿಗೆ ಹಾಕಿ ಹಸಿಮೆಣಸು, ಪೆಪ್ಪರು, ಉಪ್ಪು, ಪುದೀನ ಇದನ್ನೆಲ್ಲ ಹಾಕಿ ಆಡಿಸಿ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಆನಂತರ ಇದರಲ್ಲಿ ನೀರಾಕಿ ಪುನಃ ಒಂಚೂರು ಇದಕ್ಕೆ ಸಕ್ಕರೆ ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ಒಡಿಬೇಕು. ಇದು ತಂಪಾಗಿ ಕುಡಿಯಲು ಸ್ವಲ್ಪ ಐಸ್ ಅಥವಾ ಮಡಿಕೆ ನೀರನ್ನು ಹಾಕಿದ್ರೆ ತುಂಬಾ ತಂಪಾಗಿ ತುಂಬಾ ರುಚಿಯಾಗಿ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ ಅತ್ತೆ. ಹೌದಮ್ಮ ಸೊಸೆ, ಈ ಹಸಿ ಮಾವಿನಕಾಯಿಂದೆ ಇಷ್ಟು ದೊಡ್ಡ ರಹಸ್ಯ ಇದೆಯಾ? ಈ ರೀತಿ ಜ್ಯೂಸ್ನ ನಾ ಇದುವರೆಗೂ ಕುಡಿಲೇ ಇಲ್ಲ. ಸರಿ, ನೀನಾದ್ರೂ ಮಾಡ್ಕೊಡಮ್ಮ. ಹೀಗೆ ಅತ್ತೆ ಸೊಸೆ ಇಬ್ಬರೂ ಸೇರಿ ಮಾವಿನಕಾಯಿಯನ್ನು ತಗೊಂಬಂದು ಆಂಪನ್ನ ಜ್ಯೂಸ್ ಮಾಡಿದ್ರು. ಹೀಗೆ ತಯಾರಿಸಿದ ಜ್ಯೂಸನ್ನು ಊರಿನ ನಡುವೆ ಮಾರಾಟ ಮಾಡಿದ್ರು. ಆಂಪನ್ನ ಜ್ಯೂಸು ಬೇಕಮ್ಮ, ಆಂಪನ್ನ ಜ್ಯೂಸು. ಈ ಬೇಸಿಗೆ ಕಾಲದಲ್ಲಿ ಇದನ್ನು ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದೇ ಆಗುತ್ತೆ, ದೇಹವನ್ನು ತುಂಬಾ ತಂಪಾಗಿ ಇರಿಸುತ್ತೆ. ಹೀಗೆ ಪ್ರಚಾರವನ್ನು ಮಾಡುತ್ತಾ ಜ್ಯೂಸ್ ವ್ಯಾಪಾರ ಮಾಡ್ತಾ ಇದ್ಲು. ಅಲ್ಲಿ ಇರುವ ಜನರೆಲ್ಲ ಏನೋ ಹೊಸದಾದ ರೀತಿಯ ಜ್ಯೂಸು ಅಂತ ಎಲ್ಲರೂ ಬಂದು ತಗೊಂಡ್ರು. ಈ ರೂಪದಲ್ಲಿ ಕಲ್ಪನಾ ಮಾವಿನ ಕಾಯಿಯನ್ನು ವ್ಯರ್ಥ ಮಾಡದೆ ಆಂಪನ್ನ ಜ್ಯೂಸ್ ಮಾಡಿ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡಿದ್ಲು.